ಶ್ರೀ ಗುರುಭ್ಯೋ ನಮಃ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ನಮಶ್ಚಂಡಿಕಾಯಿ. Vishwavani T V Special ಮಾಸಿಕ ಭವಿಷ್ಯ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ತಿಂಗಳ ಮೂವತ್ತು ದಿನಗಳಲ್ಲಿ ಅಥವಾ ಮೂವತ್ತೊಂದು ದಿನಗಳಲ್ಲಿ ನಮ್ಮ ಭವಿಷ್ಯ ಯಾವ ರೀತಿಯಾಗಿ ಬದಲಾವಣೆ ಆಗಬಹುದು ಅನ್ನತಕ್ಕಂಥದ್ದು ತಿಳಿದುಕೊಳ್ಳಬೇಕಾದರೆ ಆ ತಿಂಗಳಲ್ಲಿ ಗ್ರಹಗತಿಗಳ ಒಂದು ಚಲನೆ ಯಾವ ರೀತಿಯಾಗಿರುತ್ತೆ ಅನ್ನತಕ್ಕಂತಹ ಗೋಚಾರದ ವಿಚಾರವನ್ನು ನಾವು ತಿಳಿದುಕೊಂಡಾಗ ಆ ಮೂಲಕ ತಿಂಗಳು ತಿಂಗಳುಗಳಲ್ಲಿಯೂ ಕೂಡ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ. ಆ ದಿಶೆಯಲ್ಲಿ vrischika ರಾಶಿಯವರ ಒಂದು ಭವಿಷ್ಯವನ್ನು ನಾವು ನೋಡಿದಾಗ vrischika ರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಕುಜ vrischika ರಾಶಿಯಲ್ಲೇ ಇರತಕ್ಕಂಥದ್ದು ಒಂದು ಪ್ಲಸ್ ಪಾಯಿಂಟ್ ಅಂತೇಳಿ ಹೇಳಬಹುದು. ಜೊತೆಯಲ್ಲಿ ಮೊದಲ ಹದಿನೈದು ದಿವಸಗಳಲ್ಲಿ ಶುಕ್ರ ಅಂದರೆ ದ್ವಾದಶ ಸ್ಥಾನಾಧಿಪತಿಯಾದಂತಹ ಮತ್ತು ಸಪ್ತಮ ಸ್ಥಾನಾಧಿಪತಿಯಾದಂತಹ ಶುಕ್ರ ಏಕಾದಶ ಸ್ಥಾನದಲ್ಲಿ ಇರ್ತಾನೆ, ಅಂದರೆ ಹನ್ನೊಂದನೇ ಮನೆಯಲ್ಲಿ ಇರುತ್ತೆ. ಹನ್ನೊಂದನೇ ಮನೆಯಲ್ಲಿರ್ತಕ್ಕಂತಹ ಗ್ರಹಗಳೆಲ್ಲವೂ ಕೂಡ ಒಳ್ಳೆಯ ಫಲವನ್ನೇ ಕೊಡುತ್ತೆ ಅಂತೇಳಿ ಜ್ಯೋತಿಷ ವಿಜ್ಞಾನ ಹೇಳುತ್ತೆ. ಶುಕ್ರನಿಗೆ ಅದು ದುಸ್ಥಾನ ನೀಚ ಸ್ಥಾನ ಆಗಿದ್ದರೂ ಕೂಡ vrischika ರಾಶಿಯವರ ವಿಚಾರಕ್ಕೆ ಶುಕ್ರನು ಒಳ್ಳೆಯದನ್ನೇ ಮಾಡುತ್ತಾನೆ ಅಂತೇಳಿ ನಾವು ಹೇಳಬಹುದು. ಒಟ್ಟಿನಲ್ಲಿ ಕುಜನು ಕೂಡ ಸ್ವಸ್ಥಾನದಲ್ಲಿ ಇದ್ದಾನೆ, ಸಪ್ತಮವನ್ನು ನೋಡ್ತಾ ಇರ್ತಾನೆ. ಹೀಗೆಲ್ಲ ಕೂಡ ಇರುವುದರಿಂದ ಕೆಲವೊಂದು ಮಿಶ್ರ ಫಲಗಳು, ಕೆಲವೊಂದು ಒಂದು ವಾರದಲ್ಲಿ ಒಳ್ಳೆಯದಾದರೆ ಇನ್ನೊಂದು ವಾರದಲ್ಲಿ ಕೆಟ್ಟ ಫಲಗಳು, ಒಂದು ವಾರದಲ್ಲಿ ಮನಃಶಾಂತಿ ಇದ್ದರೆ ಇನ್ನೊಂದು ವಾರದಲ್ಲಿ ಅಶಾಂತಿ ಇರತಕ್ಕಂಥದ್ದು, ಹೀಗೆ ಮಿಶ್ರ ಫಲಗಳನ್ನು vrischika ರಾಶಿಯವರು ಈ ತಿಂಗಳಲ್ಲಿ ಅನುಭವಿಸಬೇಕಾಗತ್ತೆ. ಅಂತಹ ಅನುಭವ ಜೀವನದಲ್ಲಿ ಉಂಟಾಗುತ್ತೆ ಪದೇ ಪದೇ. ಅದನ್ನು ನಾವು ಗಮನಿಸಿಕೊಳ್ಳಬೇಕು ಗ್ರಹಚಾರದ ಸ್ಥಿತಿಗೆ ಅನುಚಾ ಅನುಸಾರವಾಗಿ. ಈ vrischika ರಾಶಿಯವರ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನಾವು ಪ್ರಮುಖವಾಗಿ ಪ್ರತಿಯೊಬ್ಬರಿಗೂ ಅದೇ ವಿಚಾರ ಬೇಕಾಗಿರತಕ್ಕಂಥದ್ದು, ಹೇಗಿರುತ್ತೆ ಹಣಕಾಸಿನ ವಿಚಾರ ಅಂತ. ಗುರು ವಿಶೇಷವಾದಂತಹ ಒಂದು ಕರ್ಕಾಟಕ ರಾಶಿಗೆ ಬಂದಿದ್ದಾನೆ. vrischika ರಾಶಿಯವರಿಗೆ ನಾವು ತೆಗೆದುಕೊಂಡಾಗ ಭಾಗ್ಯಸ್ಥಾನ ಆಗಿಬಿಡುತ್ತೆ ಕರ್ಕಾಟಕ ರಾಶಿ. ಭಾಗ್ಯದಲ್ಲಿ ಅಥವಾ ಮೂಲ ತ್ರಿಕೋಣ ಕೇಂದ್ರದಲ್ಲಿ ಶುಭಗ್ರಹಗಳು ಇದ್ದಾಗ ಅದೊಂದು ರಾಜಯೋಗ ಅಂತೇಳಿ ಹೇಳ್ತಾರೆ. ಆದ್ದರಿಂದ ಈ ಗುರುವಿನ ಅತಿಚಾರ ನಡೆಯಿಂದ ಉಂಟಾಗಿರ್ತಕ್ಕಂತಹ ಒಂದು ಬದಲಾವಣೆಯಿಂದಾಗಿ vrischika ರಾಶಿಯವರಿಗೆ ಜೊತೆಯಲ್ಲಿ ಕುಜ ಸ್ವಸ್ಥಾನದಲ್ಲಿ ಇರುವುದರಿಂದ ಆರ್ಥಿಕವಾದಂತಹ ಅದೃಷ್ಟವಂತರು ಈ ತಿಂಗಳು ಅಂತೇಳಿ ನಾವು ಹೇಳ್ಬೋದು. ಆದ್ದರಿಂದ ಈ vrischika ರಾಶಿಯವರು ಹೊಸದಾಗಿ ಏನಾದರೂ ಅಂಗಡಿ ಪ್ರಾರಂಭ ಮಾಡತಕ್ಕಂಥವ್ರು ಇರ್ಬೋದು, ಹೊಸ ಉದ್ಯಮಗಳನ್ನು ಸ್ಥಾಪನೆ ಮಾಡತಕ್ಕಂಥದ್ದಿರ್ಬೋದು, ಅಥವಾ ಇನ್ನಿತರ ಯಾವುದೇ ಹೊಸ ವ್ಯಾಪಾರ ವ್ಯವಹಾರವನ್ನು ಮಾಡಬೇಕು ಅನ್ನತಕ್ಕಂತಹ ಮನಸ್ಸಿದ್ದರೆ ಈ ತಿಂಗಳಲ್ಲಿ ಮಾಡಿದರೆ ಒಳ್ಳೆಯದು. ಜೊತೆಯಲ್ಲಿ ಯಾವುದೇ ಹಣವನ್ನು ತೊಡಗಿಸ್ತಕ್ಕಂಥದ್ದು, ಯಾವುದೇ ಚಿನ್ನ ಖರೀ ಚಿನ್ನ ಬೆಳ್ಳಿ ಖರೀದಿ ಮಾಡತಕ್ಕಂಥದ್ದು ಒಳ್ಳೆಯದೇ. ಅದು ಮುಂದೆ ಅಭಿವೃದ್ಧಿಯನ್ನು ಕೊಡುತ್ತೆ. ನೀವು ಯಾಕೆಂದರೆ ಚಿನ್ನ ಬೆಳ್ಳಿ ಖರೀದಿಯನ್ನು ಮಾಡಬೇಕಾದ್ರೆ ಅದು ಪುನಃ ಮಾರಾಟ ಮಾಡತಕ್ಕಂತಹ ಪರಿಸ್ಥಿತಿ ಬರಬಾರ್ದು. ಅದನ್ನು ಸಂಪತ್ತು ಗಳಿಸಿರತಕ್ಕಂತಹ ಸಂಪತ್ತನ್ನು ಉಳಿಸಿಕೊಳ್ಳುವುದು ತುಂಬ ಮುಖ್ಯ. ಆ ವಿಚಾರದಲ್ಲಿ ನವೆಂಬರ್ ತಿಂಗಳು ಅನ್ನತಕ್ಕಂಥದ್ದು vrischika ರಾಶಿಯವರಿಗೆ ತುಂಬ ಪೂರಕವಾಗಿದೆ ಅಂಥೇಳಿ ಹೇಳಬಹುದು. ನೀವು ಯಾವುದೋ ಒಂದು ನಿವೇಶನ ಖರೀದಿ ಇರ್ಬೋದು, ಕಟ್ಟಡಗಳನ್ನು ಮಾರಾಟ ಮಾಡತಕ್ಕಂಥದ್ದು ಅಥವಾ ಖರೀದಿ ಮಾಡ್ತಾ ಇಂತಹದ್ದು ಯಾವುದೇ ಇದ್ದರೂ ಕೂಡ ಅದು ವಿಶೇಷವಾದಂತಹ ಪ್ರಗತಿಯನ್ನು ತಂದುಕೊಡುತ್ತೆ. ಆದ್ದರಿಂದ ಆರ್ಥಿಕವಾಗಿ ವ್ಯವ ವ್ಯಾವಹಾರಿಕವಾಗಿ ಈ ತಿಂಗಳು vrischika ರಾಶಿಯವರಿಗೆ ಉತ್ತಮವಾದಂತಹ ದಿನಗಳು ಇದೆ ಅಂಥೇಳಿ ಹೇಳಬಹುದು. ಅದರಿಂದ ಜೊತೆಯಲ್ಲಿ ಈ ಸಹೋದರರೊಂದಿಗೆ ನೀವು ಅಣ್ಣ ತಮ್ಮಂದಿರೊಂದಿಗೆ ವ್ಯವಹಾರ, ಈ ಆಸ್ತಿಗೆ ಸಂಬಂಧಪಟ್ಟಂತೆ ಈ ಅಣ್ಣ ತಮ್ಮಂದಿರು ಅಥವಾ ಅಕ್ಕ ತಂಗಿಯರು ಅದಕ್ಕೆ ಸಂಬಂಧಪಟ್ಟಂತೆ ಕಿರಿಕಿರಿ ಆಗತಕ್ಕಂತಹ, ಮನಸ್ತಾಪ ಆಗತಕ್ಕಂತಹ ಸಂದರ್ಭಗಳು ಇರುತ್ತೆ. ಆದಾಯ ಬರುತ್ತೆ, ಆದರೆ ಬರತಕ್ಕಂತಹ ಆದಾಯದ ಒಂದು ವ್ಯವಹಾರದಲ್ಲಿ ಕೆಲವೊಂದು ಮನಸ್ತಾಪಗಳು, ಕೆಲವರೊಂದಿಗೆ ನಿಷ್ಠೂರ ಮಾಡಿಕೊಳ್ಳತಕ್ಕಂತಹ ಸನ್ನಿವೇಶಗಳು ಕೂಡ ಉಂಟಾಗಿ ಬಿಡಬಹುದು. ಆದ್ದರಿಂದ ಆದಷ್ಟು ಸಹನೆಯಿಂದ vrischika ರಾಶಿಯವರು ವಹಿಸ್ತಕ್ಕಂಥದ್ದು ಒಳ್ಳೆಯದು. ರಾಶಿಯಲ್ಲಿ ಕುಜ ಇರುವುದರಿಂದ ಅಗ್ನಿತತ್ವವನ್ನು ಪ್ರತಿಪಾದಿಸ್ತಕ್ಕಂತಹ ಗ್ರಹ ರಾಶಿಯೂ ಅದೇ. ಆದ್ದರಿಂದ ಸಿಟ್ಟು ತುಂಬ ಇರುತ್ತೆ, ಕೋಪ ನಿಯಂತ್ರಣ ಮಾಡಿಕೊಳ್ಳುವುದಕ್ಕೆ ಆಗುವುದೇ ಇಲ್ಲ. ಆದರೆ vrischika ರಾಶಿಯವರು ಈ ತಿಂಗಳಲ್ಲಿ ಆದಷ್ಟು ಮೊದಲೇ ನಾವು ಮಾನಸಿಕವಾಗಿ ತಯಾರಿ ಮಾಡಿಕೊಂಡು ಆದಷ್ಟು ಕೋಪವನ್ನು ನಿಯಂತ್ರಣ ಮಾಡಿಕೊಂಡ್ರೆ ಎಷ್ಟೋ ಕೆಲಸಗಳನ್ನು ನೀವು ಸಾಧಿಸಿಕೊಳ್ತೀರ. ಆದ್ದರಿಂದ ಪ್ರಮುಖವಾಗಿ ನಿಮಗೆ ಯಾವುದೋ ಒಂದು ಒಳ್ಳೆಯದು ದೇವರು ಮಾಡಬೇಕು ಅಂತ ಅಂದುಕೊಂಡಾಗ ನಮ್ಮ ಸ್ವಯಂಕೃತವಾದಂತಹ ತಪ್ಪುಗಳಿಂದ ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಆಗಬಾರದು. ಆ ರೀತಿಯಾಗಿ ವಹಿಸ ವರ್ತಿಸದೆ ಸಹನೆಯಿಂದ ತಾಳ್ಮೆಯಿಂದ ವ್ಯವಹಾರವನ್ನು ಮಾಡಿ ಈ ತಿಂಗಳಲ್ಲಿ ತುಂಬ ಪ್ರಗತಿ, ಆರ್ಥಿಕವಾದಂತಹ ಪ್ರಗತಿ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಶತ್ರುಗಳನ್ನು ಕೂಡ ನಿಗ್ರಹವನ್ನು ಮಾಡತಕ್ಕಂತಹ ಶಕ್ತಿ ಬರುತ್ತೆ. ಇಷ್ಟೆಲ್ಲ ಇದ್ದರೂ, ಏನೇ ಎಷ್ಟೇ ಹಣ ಗಳಿಸಿದರೂ, ಏನೇ ಇದ್ದರೂ ಮನಸ್ಸಿಗೆ ಶಾಂತಿ ನೆಮ್ಮದಿ ಅನ್ನತಕ್ಕಂಥ ತುಂಬ ಮುಖ್ಯ. ಚತುರ್ಥದಲ್ಲಿ ರಾಹು ಇದ್ದಾನೆ, ಸುಖಸ್ಥಾನದಲ್ಲಿ ಸುಖಸ್ಥಾನದಲ್ಲಿ ದುಷ್ಕ ಕೆಟ್ಟ ಗ್ರಹಗಳು ಇದ್ದಾಗ ಏನೇ ಇದ್ದರೂ, ಏನೇ ಬಂದರೂ, ಏನೇ ಮಾಡಿದರೂ ಮನಸ್ಸಮಾಧಾನ ಅನ್ನತಕ್ಕಂಥದ್ದು ಇರುವುದಲ್ಲ, ಏನೋ ಒಂದು ಕೊರತೆ ಕಾಡ್ತಾ ಇರುತ್ತೆ. ಅಂತಹದ್ದು ಈ ತಿಂಗಳುಗಳಲ್ಲಿ ಮೊದಲ ಹದಿನೈದು ದಿವಸಗಳಲ್ಲಿ ಜಾಸ್ತಿ, ನಂತರದಲ್ಲಿ ಕ್ರಮೇಣ ಮನಃಶಾಂತಿ ನೆಮ್ಮದಿಯನ್ನು ನೀವು ಕಂಡು ಕಂಡುಕೊಳ್ಳಲಿದ್ದೀರಿ. ಈ ಮಕ್ಕಳಿಂದ ಉಂಟಾಗತಕ್ಕಂಥದ್ದು, ಮಕ್ಕಳು ಅಥವಾ ಕುಟುಂಬ, ಬಂಧುವರ್ಗದವರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇಂತಹವರಲ್ಲಿಗೆ ಆಸ್ತಿಗೆ ಸಮ ಅಣ್ಣ ತಮ್ಮಂದಿರಲ್ಲಿ ಆಸ್ತಿ ಸಂಬಂಧಿತವಾದಂತಹ ಕಿರಿಕಿರಿ ಉಂಟಾಗ್ಬೋದು. ಮಕ್ಕಳಿಂದ ಕೆಲವೊಂದು ಅವರಿಗ ಒಂದು ಭವಿಷ್ಯದ ಚಿಂತೆ, ಮಕ್ಕಳ ಭವಿಷ್ಯದ ಚಿಂತೆ ಕಾಡತಕ್ಕಂತಹ ಸಾಧ್ಯತೆಗಳು ಉಂಟೆ. ಮುಂದೆ ಹೇಗಪ್ಪ, ಏನೋ ಹೀಗಿದ್ದರೆ ಮಕ್ಕಳು ಹೇಗಿರ್ತಾರೆ, ಮುಂದೆ ಜೀವನ ಮಾಡತಕ್ಕಂಥದ್ದು ಹೇಗೆ, ಈಗ ಈಗೆಲ್ಲ ಕೆಲವೊಂದು ಅನಾವಶ್ಯಕವಾದಂತಹ ಚಿಂತೆ ಕಾಡತಕ್ಕಂಥ ನೆಗೆಟಿವ್ ಥಾಟ್ಸ್ ಅಂತೇಳಿ ಹೇಳ್ತಾರಲ್ಲ, ಇದರಿಂದ ನೀವು ಬಾಧಿಸಲ್ಪಡ್ತೀರಾ. ಆದ್ದರಿಂದ ಆದಷ್ಟು ಸಕಾರಾತ್ಮಕವಾದಂತಹ ಯೋಚನೆ, ನಕಾರಾತ್ಮಕ ಯೋಚನೆಗಳನ್ನು ತಡೆಯುವುದಕ್ಕೆ ಪ್ರಾಣಾಯಾಮ, ಯೋಗ, ಧ್ಯಾನ, ಸ್ತೋತ್ರ ಪಠನ ಇವುಗಳನ್ನೆಲ್ಲ ಮಾಡಿ ಆಧ್ಯಾತ್ಮಿಕತೆಯ ಕಡೆಗೆ ಮನಸ್ಸನ್ನು ಹೊರಳಿಸುವುದರಿಂದ ಇಂತಹ ಕೆಲವೊಂದು ಮಾನಸಿಕವಾದಂತಹ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಶಾಂತಿ ಮಾಡುವುದಕ್ಕಿಂತ ಮನಸ್ಸಿಗೆ ನಾವು ಕೆಲವೊಂದು ಶಾಂತಿಗಳನ್ನು ಮಾಡಿಕೊಂಡರೆ ನೆಮ್ಮದಿಯನ್ನು ಕಾಣಲಿದ್ದೀರಿ. ಆದ್ದರಿಂದ ಹೆಚ್ಚು ಹೆಚ್ಚು ಆಧ್ಯಾತ್ಮಿಕತೆಯ ಕಡೆ ಈ ತಿಂಗಳಲ್ಲಿ ನಿಮ್ಮ ಮನಸ್ಸನ್ನು ಹೊರಳಿಸುವುದಕ್ಕೆ ಪ್ರಯತ್ನವನ್ನು ಪಡತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಒಂದು ವಿಶೇಷವಾಗಿ ಈ ಶತ್ರುಗಳು ಇದ್ದರೂ ಅವರ ಪಾಟಿಗೆ ಅವರನ್ನು ಬಿಟ್ಟುಬಿಡಿ. ಜಾಸ್ತಿ ಅವರ ಗಮನವನ್ನು ನೀವು ನಿರ್ಲಕ್ಷ್ಯ ಮಾಡತಕ್ಕ, ಶತ್ರುಗಳನ್ನು ನಿರ್ಲಕ್ಷ್ಯ ಮಾಡತಕ್ಕಂಥದ್ದು ಒಳ್ಳೆಯದು ಈ ತಿಂಗಳಲ್ಲಿ. ಅವ್ರ ಬಗ್ಗೆ ನೀವು ತುಂಬ ಗಮನವನ್ನು ಹರಿಸಿದರೆ ನಿಮ್ಮ ಮನಸ್ಸೇ ಕೆಟ್ಟೋಗುತ್ತೆ. ಆದ್ದರಿಂದ ಆದಷ್ಟು ಶತ್ರುಗಳು ಏನೇ ಇದ್ದರೂ ಕೂಡ ಅವರಿಂದ ಹೆಚ್ಚಿನ ಒಂದು ಪ್ರತಿರೋಧ, ತೊಂದರೆ ಇರತಕ್ಕಂಥದ್ದು ಈ ತಿಂಗಳು ನಿಮಗೆ ಉಂಟಾಗುವುದಿಲ್ಲ. ಹೆದರತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ಯಾಕೆಂದರೆ ಕುಜ ಸ್ವಸ್ಥಾನದಲ್ಲಿ, ಗುರು ಎಲ್ಲ ಗ್ರಹಗಳು ಚೆನ್ನಾಗಿರುವುದರಿಂದ ಶುಕ್ರನು ಕೂಡ ಸ್ವಸ್ಥಾನಕ್ಕೆ ಬಂದುಬಿಡ್ತಾನೆ. ಆದ್ದರಿಂದ ಶತ್ರುಗಳ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ಳೋದು ಬೇಡ, ಇಗ್ನೋರ್ ಮಾಡತಕ್ಕಂಥದ್ದು ಒಳ್ಳೆಯದು. ಅವ್ರ ಪಾಡಿಗೆ ಏನಾಗಬೇಕೋ ಅದು ಹಾಗೆಯೇ ಆಗುತ್ತೆ. ಈ ರೀತಿಯಾದಂತಹ ಮನಃಪ್ರವೃತ್ತಿಯನ್ನು ನೀವು ಬೆಳೆಸಿಕೊಂಡ್ರೆ ನಿಮಗೆ ಒಳ್ಳೆಯದು, ಮನಃಶಾಂತಿ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಇಲ್ಲದಿದ್ದರೆ ಶತ್ರುಗಳಿಂದ ಕಿರಿಕಿರಿ, ಚಿಕ್ಕ ಪುಟ್ಟದಕ್ಕೂ ಕೂಡ ದೊಡ್ಡದು ಮಾಡಿಕೊಂಡು ತಲೆ ಕೆಡಿಸಿಕೊಳ್ಳತಕ್ಕಂತಹ ಪ್ರವೃತ್ತಿ ಜಾಸ್ತಿ ಆಗಿಬಿಡುತ್ತೆ ಈ ತಿಂಗಳಲ್ಲಿ. ಆದಷ್ಟು ಎಚ್ಚರಿಕೆಯಿಂದ ಸಮಾಧಾನವಾಗಿ ಪರಿಸ್ಥಿತಿಯನ್ನು ನಿಭಾಯಿಸ್ತಕ್ಕಂಥದ್ದು ಒಳ್ಳೆಯದು ಅಂಥೇಳಿ ಹೇಳಬಹುದು. ಇನ್ನು ವಿಶೇಷವಾಗಿ ರೋಗ ರುಜಿನಗಳು, ರೋಗ ಈ ಸಾಮಾನ್ಯವಾಗಿ ಒಂದಲ್ಲ ಒಂದು ರೀತಿಯ ಅನಾರೋಗ್ಯ ಸಮಸ್ಯೆ ಕಾಡ್ತಾನೆ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಆದರೆ ಅದರ ಕೆಲವೊಂದು ಸಮಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಕೆಲವೊಂದು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು, ಕೆಲವೊಂದು ಸ್ವಯಂಕೃತವಾದಂತಹ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬಾರದು. ಆರೋಗ್ಯದ ವಿಚಾರದಲ್ಲಿಯೂ ಹಾಗೆಯೇ ನೀವು ಕೆಲವೊಂದು ಸ್ವಯಂಕೃತವಾಗಿ ಅನಾವಶ್ಯಕವಾಗಿ ಪ್ರಯಾಣ ಮಾಡತಕ್ಕಂಥದ್ದು, ಕೆಲವೊಂದು ಆಹಾರವನ್ನು ಅವಶ್ಯಕತೆ ಇಲ್ಲದೇ ಇದ್ದರೂ ಅಥವಾ ಅತಿಯಾಗಿ ತಿನ್ನತಕ್ಕಂಥದ್ದು, ಹೀಗಿದ್ದೆಲ್ಲ ಮಾಡಿದಾಗ ಅದೇ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಆರೋಗ್ಯ ಸಂಬಂಧಿತವಾದ ಅಂದರೆ ಆಹಾರ ಸಂಬಂಧಿತವಾದಂತಹ ಕಾರಣದಿಂದ ಅನಾರೋಗ್ಯ ಕಾಡತಕ್ಕಂತಹ ಸಾಧ್ಯತೆಗಳು vrischika ರಾಶಿಯವರಿಗೆ ಇರುವುದರಿಂದ ಆಹಾರ ಸೇವನೆಯಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸಿ ಸರಿಯಾಗಿರತಕ್ಕಂತಹ ಆಹಾರವನ್ನು ಸರಿಯಾದ ಸಮಯದಲ್ಲಿ ತೆಗೆದುಕೊಳ್ಳುವುದರಿಂದ ಅನಾರೋಗ್ಯ ಸಮಸ್ಯೆಯನ್ನು ತಡೆಗಟ್ಟುವುದಕ್ಕೆ ಸಾಧ್ಯ ಆಗುತ್ತೆ. ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಇನ್ನು ಭಾಗ್ಯಸ್ಥಾನ ವಿಶೇಷವಾಗಿ ಬಂದ ಕೈಗೆ ಬಂದ ತುತ್ತು ನಮ್ಮ ಪ ಬಾಯಿಗೆ ಬರಬೇಕು, ನಮ್ಮ ಪ್ರಯತ್ನಕ್ಕೆಲ್ಲ ಫಲ ಸಿಗಬೇಕು, ಪರಿಶ್ರಮ ಪಟ್ಟಿದ್ದಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿದರೆ ಸಾಕು ಅಂತ ಅಂದುಕೊಂಡಿರ್ತೀರ. ಆದರೆ ಎಷ್ಟೋ ಸಂದರ್ಭಗಳಲ್ಲಿ ಈ ತಿಂಗಳು ನವೆಂಬರ್ ತಿಂಗಳಲ್ಲಿ ನಿಮಗೆ ಅಂತಹ ವಿಫಲತೆ ಕಾಡಬಹುದು, ಅಥವಾ ನೀವು ಕಷ್ಟಪಟ್ಟರೆ ಯಾವುದೇ ಒಂದು ಫಲಿತಾಂಶ ಅನ್ನತಕ್ಕಂಥದ್ದು ವಿಳಂಬ ಆಗಿಬಿಡುತ್ತೆ. ನೀವು ನಿರೀಕ್ಷೆ ಮಾಡಿದಂತಹ ಸಮಯಕ್ಕೆ ನಿಮ್ಮ ಕಷ್ಟಕ್ಕೆ ಸರಿಯಾದಂತಹ ಪ್ರತಿಫಲ ಸಿಗುವುದಿಲ್ಲ, ಅಥವಾ ನಿಮ್ಮ ಒಂದು ಪ್ರತಿಫಲ ಅನ್ನತಕ್ಕಂಥದ್ದು ನಿಧಾನ ಆಗಿಬಿಡುತ್ತೆ. ಅದರಿಂದ ಇಂತಹದ್ದು ಕೆಲವೊಂದು ಕಾರಣಗಳು vrischika ರಾಶಿಯವರಿಗೆ ಹೆಚ್ಚು ಹೆಚ್ಚು ಬಾಧೆಯನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಅದರಿಂದ ಆ ವಿಷಯದಲ್ಲಿ ನೀವು ಅಷ್ಟೊಂದು ನಿರಾಶರಾಗತಕ್ಕಂಥ ಅಗತ್ಯ ಇಲ್ಲ. ಅದು ಯಾವತ್ತಿದ್ದರೂ ನಿಮಗೆ ಸಿಗಬೇಕಾಗಿರ್ತಕ್ಕಂಥದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಒಂದು ವಿಶೇಷವಾದಂತಹ ಆಶಾಭಾವನೆಯನ್ನು ಇಟ್ಟುಕೊಂಡು ನಿರಾಶರಾಗದೆ ಕಾರ್ಯಪ್ರವೃತ್ತರಾದರೆ ಅದರಿಂದ ವಿಶೇಷವಾದಂತಹ ಶುಭ ಫಲವನ್ನು ಮುಂದಿನ ತಿಂಗಳುಗಳಲ್ಲಿ ತಾವು ಪಡ್ಕೊಳ್ಳಲಿದ್ದೀರಾ ಅಂತ ಹೇಳಿ ನಾವು ಹೇಳ್ಬೋದು. ಆದ್ದರಿಂದ ಈ vrischika ರಾಶಿಯವರು ಆರ್ಥಿಕವಾದಂತಹ, ಕೌಟುಂಬಿಕವಾದಂತಹ, ಸಾಮಾಜಿಕವಾದಂತಹ ಕೆಲವೊಂದು ಬದಲಾವಣೆಗಳು, ಅಭಿವೃದ್ಧಿಗಳು ಇರುವುದರಿಂದ ತಮ್ಮ ವೈಯಕ್ತಿಕವಾದಂತಹ ಜಾತಕದಲ್ಲಿ ಇರತಕ್ಕಂತಹ ಫಲಾಫಲಗಳಿಗೆ ಅದನ್ನು ಅನ್ವಯ ಮಾಡಿಕೊಂಡು ನೋಡಿಕೊಂಡಾಗ ಇನ್ನೂ ಹೆಚ್ಚಿನ ನಿಖರವಾದಂತಹ ಭವಿಷ್ಯವನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ. ಇದು ಗೋಚಾರದ ಫಲ, ಮಾಸಿಕ ಒಂದು ತಿಂಗಳಲ್ಲಿ ಗೋಚಾರದಲ್ಲಿ ಏನೇನು ಉಂಟಾಗುತ್ತೆ ಅನ್ನತಕ್ಕಂಥದ್ದು. ಆದ್ದರಿಂದ ಈ vrischika ರಾಶಿಯವರು ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಭೇಟಿ ಕೊಡತಕ್ಕಂಥದ್ದು, ಸುಬ್ರಹ್ಮಣ್ಯ ಆರಾಧನೆ, ನಾಗಾರಾಧನೆ ಇವುಗಳನ್ನು ಮಾಡುವುದರಿಂದ ಇನ್ನೂ ಹೆಚ್ಚಿನ ಶುಭ ಫಲವನ್ನು ನಿರೀಕ್ಷೆ ಮಾಡಬಹುದು. ನಿರಂತರವಾಗಿ ಮಾಸಿಕ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani TV Special ವಾಹಿನಿಯನ್ನು ನಿರಂತರವಾಗಿ ವೀಕ್ಷಣೆಯನ್ನು ಮಾಡಿ, ಜೊತೆಯಲ್ಲಿ ಸಬ್ಸ್ಕ್ರೈಬ್ ಮಾಡತಕ್ಕಂಥದ್ದನ್ನು ಕೂಡ ಮರೆಯಬೇಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.